ಅದಕ್ಕೋಸ್ಕರ ನಾನು ಸ್ವಲ್ಪ ನಿಧಾನ ಆಯಿತು. ಸರಿಯಾಗುತ್ತೆ ಸರಿಯಾಗುತ್ತೆ ಅಂದ್ಕೊಂಡಿಲ್ಲ. ನಾನು 48 ಫ್ರೇಮ್ ಅನ್ಸ್ಕೊಂಡಿದ್ದೆ. ಇಲ್ಲ ಇಲ್ಲ, ಇಲ್ಲಿ ಬರ್ಬೇಕಾದ್ರೆ ಗೊತ್ತಾಯಿತು ನಾನು 120 ಫ್ರೇಮಲ್ಲಿ ಇದ್ದೀನಿ ಅಂತ. ಹಂಗಾಗಿ ಕ್ಷಮೆಯಲ್ಲಿ, ಸಾರಿ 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 ಸಾರಿ. ಒಂದು ಖುಷಿ, ನಾವು ಖುಷಿ ಮೂಡಲ್ಲೇ ಇದ್ದೇವೆ. ಹೇಳಿದಾಗ ನನಗೂ ಭಾಳ ಬೇಜಾರಾಗ್ತದೆ, ಗೊತ್ತಿಲ್ಲ ಏನು ಮಾಡಬೇಕು ಅಂತ. ನಿಮ್ಮ ಸಪೋರ್ಟು ಒಂದು ರೀತಿ ನಮಗೆ ಎಲ್ಲ ನಮ್ಮ ಯೋಗರಾಜ್ ಭಟ್ರಿಂದ ಶುರುವಾಗುತ್ತೆ, ಆಮೇಲೆ ಅಶ್ವಿನಿ ಮೇಡಮ್ ಬರ್ತಾರೆ, ಸೂರಿ ಅವರು, ದುನಿಯಾ ವಿಜಿ ಮತ್ತು ಎಲ್ಲ ಸೃಜನ್ ಲೋಕೇಶ್ ಅವರು, ನಮ್ಮ ಡೈರೆಕ್ಟರ್ಸ್ ಚೇತನ್ ಆಗ್ಬೋದು, ಅನಿಲ್ ಕುಮಾರ್, ಎಲ್ಲ ಸಾಕಷ್ಟು ಜನ ಎಲ್ಲರೂ ಅವತ್ತೆಲ್ಲ ನಮ್ಮ ಸಿನಿಮಾದವರೇ ಬಂದು, ಹೊರಗಿನ ಜನನೂ ಬಂದು ಇವೆಲ್ಲನೂ ಆಯಿತು. ನಮಗೆ ಇಲ್ಲ ಬೇರೆ ಥರದ್ದು ಆಗಿದೆ ಅಂದ್ಕೊಂಡ್ರೆ ಇವು ಕೆಲವು ತೀರ್ಮಾನಗಳು. ನಾನು ಇದನ್ನು ಕ್ಲಾಸ್ ಅಂತ ನಾನು ಒಪ್ಪಲ್ಲ. ನಾನು ಇದನ್ನು ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಕ್ಲಾಸು ಮಾಸು ಅಂತ ನಾನು ಸಪ್ರೇಟ್ ಮಾಡೋದಿಲ್ಲ. ಅದು ಹೋಗಿ ತುಂಬ ದಿನ ಆಯ್ತು, ತುಂಬ ದಿನಗಳಾಗ್ಬಿಡ್ತು ಆ ಥರ ಕ್ಲಾಸು ಮಾಸ್ ಅಂತ ಹೋಗಿ. ಈಗ ಎರಡೇ ಥರದ್ದಾಗತ್ತೆ, ಒಂದು ಒಳ್ಳೆ ಸಿನಿಮಾ, ಇಲ್ಲ ನೋಡ್ದಿರೋ ಸಿನಿಮಾ, ಹಿಂಗೆ ಆಗುತ್ತೆ. ಇದಿಷ್ಟೆಲ್ಲ ಸಪೋರ್ಟ್ ಇದ್ದು ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿ, ಯಾಕೆಂದರೆ ಹೌದು, ಅದನ್ನು ಯಾವತ್ತೂ ನೀವು ಅದನ್ನು ಮಾಡ್ಕೊಂಬಂದಿದ್ದೀರ. ಈಗ ಒಂದು ವನ ಅಂತಂದಮೇಲೆ ಅದರಲ್ಲಿ ಆಲದ ಮರನೂ ಇರುತ್ತೆ, ಮತ್ತಿ ಮರನೂ ಇತ್ತು, ಒಂದು ಮುಳ್ಗಿಡನೂ ಇರುತ್ತೆ, ಎಲ್ಲ ಸಣ್ಣದು ದೊಡ್ಡದು ಎಲ್ಲನೂ ಇರುತ್ತವೆ. ಎಲ್ಲ ಒಂದೇ ಥರದ ಅಳತೆ ಮರಗಳು ಇರೋದಿಲ್ಲ ಒಂದು ಕಾಡು ಅಂದಮೇಲೆ. ಇದು ಈ ಥರದ ಸಿನಿಮಾಗಳು ಬರೀ ದೊಡ್ಡ ದೊಡ್ಡವ್ರ ಸಿನಿಮಾನೇ ಅಂತಂದಾಗ ಅಷ್ಟು ಈ ಕೋಟಿ ಕೋಟಿಗಳು ಹಾಕೋ ನಿರ್ಮಾಪಕರು ಹಂಗೆ ಸಾಲಲ್ಲಿಲ್ಲ. ಅದು ಕೆಲವರು ಮಾಡ್ತಾರೆ, ಅದನ್ನು ಅದಕ್ಕೆ ಇದ್ದಾರೆ, ಅದು ಮಾಡ್ತಾರೆ. ಬಟ್ ಅದ್ರ ಜೊತೆ ಈ ಸಣ್ಣ ಊರಿರ್ಬೇಕಲ್ಲ, ಎಲ್ಲ ಸಣ್ಣ ಸಣ್ಣ ನದಿಗಳು ಸೇರ್ಕೊಂಡು ಆದಾಗ ಸಮುದ್ರ ಆಗುತ್ತೆ. ಈ ನದಿಗಳು ಹರಿವೇ ಇಲ್ಲ ಅಂದಮೇಲೆ ಸಮುದ್ರ ಅದಕ್ಕೂ ಅದ್ರದ್ದು ಕಷ್ಟ ಆಗುತ್ತೆ, ಆ ಸಮುದ್ರದಕ್ಕೆ ಜೀವ ಉಳಿಯೋದು ಕಷ್ಟ ಆಗುತ್ತೆ. ನಾವು ಇದನ್ನು ಸಣ್ಣದ ನದಿ ಥರ, ಶಿವಮೊಗ್ಗದ ಒಳ್ಳೆ ನದಿ ಇದು, ಹರ್ಕೊಂಡು ಹೋಗ್ತೀವಿ ಅಂತ ನಾವು ಅಂದ್ಕೊಂಡ್ವಿ ನಿಜವಾಗ್ಲೂ. ಆದರೆ ಇವತ್ತು ನೋಡಿದಾಗ ನನಗೂ, ಇವತ್ತು ಕೇಳಿದ ನನಗೂ ಬೇಜಾರಾಗ್ತದೆ ಒಂದು ರೀತಿ. ಹೌದು, ಎಲ್ಲ 6 ಮಾರ್ನಿಂಗ್ ಶೋ ಎಲ್ಲ 35-40% ಇರುತ್ತೆ. ಆಮೇಲೆ ಮ್ಯಾಟ್ನಿ ಮತ್ತು ಫಸ್ಟ್ ಶೋ ಎಲ್ಲ 60% 70% ಆಗಿದೆ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಈಗ ನಮಗೊಂದು ಏನು ಕೊಳ್ಳೆಗಾಲಕ್ಕೆ ಹೋಗಿ ಬರ್ಬೇಕು ನಾವು, ಏನೋ ತಾಯ್ದ ಗೀತ ಮಾಡಿಸ್ಕೊಂಬಂದು ಒಂದು ಒಳ್ಳೇದು ಏನೋ ಒಂದು ನಿಂಬೆಹಣ್ಣು ಮಂತ್ರಿಸ್ಬೇಕು ಅಂತ ಕಾಣುತ್ತೆ ನಾವು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಸಪೋರ್ಟ್ ಬೇಕು ಅದನ್ನು. ಹೌದು, ಏನು ಮಾಡೋಕ್ಕಾಗಲ್ಲ, ಗೊತ್ತಿಲ್ಲ. ಮೋಸ್ಟ್ಲಿ ಜನ ಎಲ್ಲ ಭಾಗ್ಯಗಳು ಮೂಡಲ್ಲಿರ್ಬೇಕೇನೋ. ಎಲ್ಲ ಭಾಗ್ಯಗಳು ಕಾಲ ಅಲ್ಲ ಇದು. ಇದು ನಮ್ಮ ಸಿನಿಮಾದು ಇದನ್ನು ನಾವು ಸಿನಿಮಾದ ತುಂಬ ಮುಂಚೆನೇ ಮಾಡ್ಬಿಟ್ವಿ. ಇದು ಟಿಫನ್ ಕ್ಯಾರಿಯರ್ ಅಂತೆ, ಅದಂತೆ, ಪುಸ್ತಕ ಅಂತೆ ಮಾಡೋದು ಟಿಕೆಟ್ ಜೊತೆಗೆ, ಆಮೇಲೆ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ತುಂಬ ಮಾಡಿದ್ವಿ. ಅದಾದಮೇಲೆ ಸುಮ್ಮನಾಯಿತು, ಗೊತ್ತಿಲ್ಲ ಈಗ. ಗೊತ್ತಿಲ್ಲ ಯಾಕಂದರೆ ಇದು ಎಲ್ಲ ಸಮಸ್ಯೆಗಳನ್ನು ಹೌದು ಇದನ್ನು ನಾವು ನೋಡ್ತಿಲ್ಲ ಅಂತ ನಮ್ಗೆ ಒಂದು ರೇಂಜ್ಗೆ ನಮಗೆ ಈಗ ನಾವು ಫೇಸ್ಬುಕ್ ತೆಗೆದ್ರೆ, ಯೂಟ್ಯೂಬ್ ತೆಗೆದ್ರೆ.